ರಸ್ತೆಯ ಮಧ್ಯದಲ್ಲಿ ನೆಲಕ್ಕೆ ಉರುಳಿದ ಲಾರಿ. ರಾಯಚೂರಿನಿಂದ ಸರಕು ಸಾಗಣೆ ಮಾಡುವ ಲಾರಿ ಅಕ್ಕಿ ಲೋಡ್ ಮಾಡಿಕೊಂಡು ಮುಂಬೈಗೆ ತೆರಳುವ ಲಾರಿ ರಸ್ತೆಯ ಮಧ್ಯದಲ್ಲಿ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ರಾವೂರು ಗ್ರಾಮದ ಹತ್ತಿರ ಮಧ್ಯರಾತ್ರಿ ನೆಲಕ್ಕೆ ಉರುಳಿದೆ. ಅದೃಷ್ಟವಶಾತ್ ಯಾರಿಗೂ ಕೂಡ ಪ್ರಾಣಹಾನಿ ಆಗಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿದ್ದು ವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಲಾರಿ ಚಾಲಕ ಘಟನೆಯ ಕುರಿತು ನಮ್ಮ ಸುದ್ದಿ ವಾಹಿನಿಯ ಜೊತೆ ಮಾತನಾಡಿದ್ದಾರೆ. ಚಂದ್ರಶೇಖರ್ ಚಿತ್ತಾಪುರ್, C nine Kannada, Kalaburagi.
ಏನು ಹೆಸರು?
ರೇವಣ ಸಿದ್ದಪ್ಪ.
ಎಲ್ಲಿದ್ದು ಎಲ್ಲಿಗೆ ಹೋಗ್ಲತ್ತಿದ್ರಿ?
ರಾಯಚೂರು ಟು ಮುಂಬೈ ನಡೀತದೆ.
ಏನು ತುಂಬ್ಕೊಂಡು ಹೋಗಿದ್ರಿ?
ಅಕ್ಕಿ.
ಅಕ್ಕಿ. ಹೆಂಗಾಯ್ತಿದು?
ಸರ್, ಇಲ್ಲಿ ಎದುರು ಒಂದು ಗಾಡಿ ಇತ್ತು ರೀ, ಹಿಂದೊಂದು ಗಾಡಿ ಇತ್ತು ರೀ. ಅವ್ರು ಓವರ್ಟೇಕ್ ಮಾಡ್ಕೇಸಿಂದ ಬರ್ಲಕ್ಕ ನನ್ನ ಕಡೆ ಹೊಂಟ್ರೆ, ನನಗೆ ಬಂದು ಕಿಸಿಂದ ಎಲ್ಲಿ ಗುದ್ದಂಗ್ರ ನಾಳೆ ಹೋಗಿ ಅವ್ರಿಗೆ ಗುದ್ದಂಗಿದ್ದೇನೆ ಅಂತ ಹೇಳ್ಕಿಸಿಂದ ಸೈಡಿಗೆ ಸೈಡಿಗೆ ಹಾಕೇನ್ರಿ. ಜಾಗ ಮೆತ್ತಗಿತ್ತು ರೀ, ಜಾಗ ಹೋಗಿ ಬಿದ್ದ.
ಯಾರಿಗೇನ ಏನೇನು ಆಗ್ಯದ?
ಏನಾಗಿಲ್ಲ ಸರ್.
ಏನೂ ಆಗಿಲ್ಲ.
ಏನಾಗಿಲ್ಲ.
ಎಷ್ಟು ಜನ ಇದ್ದೀರಿ ಇದ್ರೊಳಗೆ?
ಇಬ್ಬರು ಜನ.
ಇಬ್ಬರು ಜನ. ಕ್ಲೀನರ್ಗೆ ಏನಾಗ್ಯದ?
ಏನು ಬೇಗಿಲ್ಲ.
ನಿಮ್ಮ ಹೆಸರು?
ರೇವಣ ಸಿದ್ದಪ್ಪ.
ರೇವಣ ಸಿದ್ದಪ್ಪ. ಇನ್ನೊಬ್ಬರ ಹೆಸರು?
ಮಾಂತೇಶ್.
ಮಾಂತೇಶ್.